ಹಾಯ್, ಹಲೋ, ನಮಸ್ಕಾರ. Acchari Ashwini ಎಂಬ್ರಾಯ್ಡರಿ ಕ್ಲಾಸಸ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಬಟನ್ ಹೋಲ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಬಟನ್ ಹೋಲ್ ಸ್ಟಿಚ್ನ ನಾವು ತುಂಬಾ ಬೇರೆ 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 ವೆರೈಟಿ ಆಗಿರುವಂಥ ಸ್ಟಿಚಸಲ್ಲಿ ಬೇಸ್ ಆಗಿ ಯೂಸ್ ಮಾಡ್ತೀವಿ. ಸೊ ಅದೆಲ್ಲ ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಈ ಬೇಸ್ನ ಕರೆಕ್ಟಾಗಿ ಕಲ್ತ್ಕೊಳ್ಬೇಕು. ಇದಕ್ಕೆ ನಾನು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಎರಡೆಳೆ ಸಿಲ್ಕ್ ಥ್ರೆಡ್ನ ತೊಗೊಂಡು ಎರಡನ್ನೂ ಗಂಟು ಹಾಕ್ಕೊಂಡು ಈಗ ನಾನು ಸ್ಟಿಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲು ನೀವು ಸ್ಟಿಚ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಈ ರೀತಿ ಲೈನ್ಸ್ನ ಬರ್ಕೊಳ್ಳಿ. ಲೈನ್ಸ್ನ ಬರ್ಕೊಂಡಾದಮೇಲೆ ನೋಡಿ, ಈ ಕೆಳಗಡೆ ಲೈನಿಂದ ನಾನು ದಾರ ತೆಗಿತಾ ಇದ್ದೀನಿ. ತೆಗೆದ್ಮೇಲೆ ಮೊದಲು ಈ ಲಾಂಗ್ ಲೈನ್ ಎಷ್ಟುವರೆಗೂ ಹಾಕಿದ್ದೀರೋ ಅಲ್ಲಿವರೆಗೂ ಒಂದು ಲಾಂಗ್ ಚೈನ್ ಹಾಕಿ ಈಗ ಕೆಳಗಡೆ ಎಳೀರಿ. ಒಂದು ಸಲ ಲಾಂಗ್ ಚೈನ್ ಹಾಕಿದ ತಕ್ಷಣ ಕೆಳಗಡೆ ಎಳೆದು ಅದ್ರ ಪಕ್ಕದಲ್ಲೇ ಲಾಕ್ ಮಾಡಬೇಕು. ಮತ್ತೆ ಪಕ್ಕದಲ್ಲಿ ಒಂದು ಚೈನ್ ಹಾಕಿ ಮೇಲ್ಗಡೆ ಲೈನಲ್ಲಿ ಒಂದು ಲಾಂಗ್ ಚೈನ್ ಎಳಿಬೇಕು, ಲಾಕ್ ಮಾಡಬೇಕು. ಪಕ್ಕದಲ್ಲಿ ಒಂದು ಚೈನು, ಮೇಲ್ಗಡೆ ಒಂದು ಚೈನು ಎಳಿತಾ ಇದ್ದಂಗೆ ಲಾಕ್ ಮಾಡಬೇಕು. ನೀವು ಮಾಡುವಂಥ ಲಾಕು ಅದ್ರ ಪಕ್ಕದಲ್ಲೇ ಇರಬೇಕು. ನೋಡಿ, ಇದಕ್ಕೆ ಕ್ಲೋಸ್ ಆಗಿರಬೇಕು, ತುಂಬ ದೂರ ಹಾಕಬಾರ್ದು. ಈ ಥರ ಲಾಂಗ್ ಹಾಕಿ ಇಲ್ಲಿ ಹಾಕೋದು ಅಥವಾ ಈ ಕಡೆ ಪಕ್ಕದಲ್ಲಿ ಹಾಕೋದು ಆ ಥರ ಮಾಡಬೇಡಿ. ಆ ಥರ ಮಾಡಿದಾಗ ಆ ಸ್ಟಿಚ್ ಬಂದು ನೀಟಾಗಿ ಕಾಣಿಸೋದಿಲ್ಲ. ಮತ್ತು ಗಂಟು ನೋಡಿ, ಲಾಂಗ್ ಹಾಕಿ ಎಳೆದ ತಕ್ಷಣ ಇಲ್ಲಿ ಒಂದು ಗಂಟು ಥರ ಬರುತ್ತೆ. ಆ ಗಂಟು ನೀವು ಬರೆದಿರೋವಂಥ ಲೈನ್ ಮೇಲೆ ಕರೆಕ್ಟಾಗಿ ಕೂತಿರಬೇಕು, ಆ ಕಡೆ ಈ ಕಡೆ ಹೋಗಬಾರ್ದು. ಲೂಸ್ ಆಗೋದು ಥ್ರೆಡ್ಡು, ಮತ್ತು ಅಲ್ಲಲ್ಲೇ ಅಂದರೆ ಈ ಥರ ಮಾಡಿಬಿಟ್ಟು ಇಮಿಡಿಯೇಟಾಗಿ ನೆಕ್ಸ್ಟ್ ಚೈನ್ ಹಾಕೋದು ಆ ಥರ ಎಲ್ಲ ಮಾಡಿದಾಗ ನಿಮಗೆ ಗಂಟು ಲೂಸ್ ಥರ ಕಾಣಿಸುತ್ತೆ. ಆ ಥರ ಆಗಬಾರ್ದು ಅಂದರೆ ಕರೆಕ್ಟಾಗಿ ನೀವು ಚೈನ್ಸ್ನ ಹಾಕ್ತಾ ಹೋಗಿ. ನೋಡಿ, ಈಗ ನಾನಿಲ್ಲಿ ಎಂಡ್ not ಹಾಕ್ತಾ ಇದ್ದೀನಿ. ಎಂಡ್ ನಾಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ, ಬಟ್ ಏನಂತಂದರೆ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಓಕೆನಾ? ಸೊ ಅಕಸ್ಮಾತ್ ಈ ಥರ ಎಕ್ಸ್ಟ್ರಾ ಇದೆ ನಿಮಗೆ, ಆ ಥ್ರೆಡ್ಡು ಕೆಳಗಡೆ ಬರ್ತಿಲ್ಲ ಅಂದರೆ ನಾನು ಕೆಳಗಡೆಯಿಂದ ಸೂಜಿನ ಚುಚ್ಚುತ್ತಾ ಇದ್ದೀನಿ. ನೋಡಿ, ಈ ಥರ ಚುಚ್ಚಿಬಿಟ್ಟು ಈ ಎಕ್ಸ್ಟ್ರಾ ದಾರಾನ ನೀವು ಕೆಳಗಡೆಗೆ ಎಳೆದು ಬಿಡಬಹುದು. ಆವಾಗ ನೀಟಾಗಿ ಕಾಣಿಸುತ್ತೆ. ಓಕೆನಾ? ಇವಾಗ ಅದೇ ಸ್ಟಿಚ್ನ ನಾವು ಒಂದೇ ಹೈಟಲ್ಲಿ ಹಾಕೋದಾದರೆ ಯಾವ ಥರ ಅಂತ ನೋಡ್ಕೊಳ್ಳೋಣ. ಥ್ರೆಡ್ನ ತಗೊಳ್ಳಿ, ಲಾಂಗ್ ಚೈನ್ ಹಾಕಿ ಪುಲ್ ಮಾಡಿ ಲಾಕ್, ಮತ್ತು ಪಕ್ಕದಲ್ಲಿ ಒಂದು ಚೈನ್. ಇದರಲ್ಲಿ ಎಲ್ಲ ಒಂದೇ ಹೈಟಲ್ಲಿರುತ್ತೆ. ಮೇಲ್ಗಡೆ ಏನು ಮಾಡಿದ್ದೀವಿ, ಒಂದರಲ್ಲಿ ಹೈಟು ಒಂದರಲ್ಲಿ ಹೈಟ್ ಕಮ್ಮಿ ಅಲ್ವಾ, ಲಾಂಗ್ ಮತ್ತು ಶಾರ್ಟ್ ಸ್ಟಿಚಸ್ ಥರ ಹಾಕಿದ್ದೀವಿ. ಇದರಲ್ಲಿ ಎಲ್ಲ ಸ್ಟಿಚಸ್ನು ಒಂದೇ ಹೈಟಲ್ಲಿ ಹಾಕ್ತಾ ಹೋಗಬೇಕು. ನೀವು ಈ ಮೂರು ಥರದನ್ನು ಪ್ರಾಕ್ಟೀಸ್ ಮಾಡಿ ನನಗೆ ಫೋಟೋನ ಕಳಿಸ್ಬೇಕು.
ಲಾಂಗ್ ಚೈನ್ ಮತ್ತು ಲಾಕ್ ಮಾಡಿ, ಲಾಕ್ ಆದಮೇಲೆ ಎಂಡ್ not. ಇದಕ್ಕೆ ಕೊನೆಯಲ್ಲಿ ಮತ್ತೆ ನೀವು ಔಟ್ಲೈನ್ ಕೊಡಬೇಕು. ಔಟ್ಲೈನ್ ಅಂತ ಅಂದರೆ ಏನು ಅಂತ ನಿಮಗೆ ಡೌಟ್ ಇರುತ್ತೆ. ಏನಿಲ್ಲ, ನೀವು ಹಾಕಿರೋಂಥ ಚೈನ್ ಕೆಳಗಡೆ ಮತ್ತೆ ಒಂದ್ಸಲ ನೀವು ಚೈನ್ ಸ್ಟಿಚ್ ಹಾಕಬೇಕು. ನೋಡಿ ತೋರಿಸ್ತೀನಿ. ಇಲ್ಲಿ ಹಾಕಿದಿರಲ್ವಾ, ಇದಾದಮೇಲೆ ಇದ್ರ ಪಕ್ಕದಲ್ಲಿ ನೀವು ಚೈನ್ ಹಾಕಬೇಕು. ಆವಾಗ ನೀಟಾಗಿ ಕವರ್ ಆಗುತ್ತೆ, ಅನ್ಈವನಾಗಿ ಯಾವುದೇ ಥರ ಇರಲ್ಲ. ನೋಡಿದ್ರಲ್ಲ ನಾನು ಯಾವ ಥರ ಚೈನ್ ಹಾಕಿದೆ ಅಂತ. ಈ ಥರ ಚೈನ್ನ ನೀವು ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಮತ್ತು ಈಗ ಇದನ್ನು ಎಂಡ್ not ಹಾಕೋಣ. ಎಂಡ್ not ಹಾಕಬೇಕಾದ್ರೆ ಪಕ್ಕದಲ್ಲೇ ನೀವು ದಾರನ ತಗೊಂಡು ಈ ರೀತಿ ಎಳಿಬೇಕು. ಈ ರೀತಿ ಗಂಟು ಹಾಕಾದ್ಮೇಲೆ ಮತ್ತೆ ಪಕ್ಕದಲ್ಲೇ ಅದೇ ಲೂಪ್ ಒಳಗಡೆಯಿಂದ ನೀವು ಎರಡನೇ ಸಲ ಗಂಟು ಹಾಕಿ ಕೆಳಗಡೆಯಿಂದ ಎಳೆದ್ರೆ ನೀಟಾಗಿ ಈ ಗಂಟು ಒಳಗಡೆ ಹೋಗ್ಬಿಡತ್ತೆ. ನೋಡಿ ಈ ಥರ ಜಸ್ಟ್ ಸ್ಕ್ರ್ಯಾಚ್ ಮಾಡಿ, ಆದರೆ ಈ ರೀತಿ ಕೆರೆಯೋದ್ರಿಂದ ನೀಟಾಗಿ ಒಳಗಡೆ ಹೋಗುತ್ತೆ. ಗೊತ್ತಾಯ್ತಲ್ಲ? ಸೊ ಈ ಎರಡರಲ್ಲಿ ನಾವೇನು ಮಾಡಿದ್ದೀವಿ, ಲಾಂಗ್ ಚೈನ್ ಹಾಕಿದ್ಮೇಲೆ ಪಕ್ಕದಲ್ಲಿ ಒಂದು ಚೈನ್ ಹಾಕಿದ್ದೀವಿ. ಅದೇ ನೆಕ್ಸ್ಟ್ ಇದನ್ನು ನಾವು ಫ್ಲವರ್ಗಳೆಲ್ಲ ಫಿಲ್ ಮಾಡಬೇಕಾದ್ರೆ ಈ ಥರ ಪಕ್ಕ ಪಕ್ಕ ಚೈನ್ ಹಾಕಲ್ಲ. ಅದಕ್ಕೆ ನಾವು ಬೇಸಾಗಿ ಫಸ್ಟು ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಆಫ್ ಲೋಡ್ ಸ್ಟಿಚ್ ಅಂತ ಕೂಡ ಹೇಳ್ತೀವಿ. ಸೊ ಇಲ್ಲಿಂದ ದಾರ ತಗೊಳ್ಳಿ, ಲಾಂಗ್ ಚೈನ್ ಹಾಕಿ ಪುಲ್ ಮಾಡಿ ಪಕ್ಕದಲ್ಲಿ ಲಾಕ್, ಲಾಂಗ್ ಪುಲ್ ಲಾಕ್. ಇದರಲ್ಲಿ ಗೊತ್ತಾಗ್ತಾ ಇರ್ಬೋದು ನಿಮಗೆ ಡಿಫ್ರೆನ್ಸು. ಇದರಲ್ಲಿ ತುಂಬ ಪಕ್ಕ ಪಕ್ಕದಲ್ಲಿ ಬರ್ತಾ ಇದೆ, ಕರೆಕ್ಟಾ? Long pull lock, long pull lock. ಇದರಲ್ಲಿ ಹಾಕುವಂಥ ಲಾಕ್ ಚೈನ್ನ ಕೆಳಗಡೆ ಹಾಕೋಕ್ಕಿಂತ ಸ್ವಲ್ಪ ಪಕ್ಕದಲ್ಲಿ ಹಾಕಿದ್ರೆ ನಿಮಗೆ ನೀಟಾಗಿ ಪಕ್ಕ ಪಕ್ಕದಲ್ಲೇ ಕ್ಲೋಸ್ ಆಗಿ ಬರುತ್ತೆ. Long pull lock, long pull lock, long pull lock, long pull lock, long pull lock. ಈ ಥರ ಹೇಳ್ಕೊಂಡು ನೀವು ಮಾಡಿ, ಓಕೆನಾ? ಉದ್ದ ಚೈನ್ ಹಾಕಿ ಎಳೀರಿ, ಒಂದು ಪುಟ್ಟದಾಗಿರೋ ಚೈನ್ ಹಾಕಿ ಮತ್ತೆ ಉದ್ದ ಚೈನು, ಮತ್ತೆ ಲಾಕ್ ಚೈನ್. ಪುಟ್ಟದಾಗಿ ಹಾಕುವಂಥ ಚೈನ್ಗೆ ನಾವು ಲಾಕ್ ಚೈನ್ ಅಂತ ಹೇಳ್ತೀವಿ, ಸರಿನಾ? ಇದರಲ್ಲಿ ಗೊತ್ತಾಗ್ತಿದೆಯಲ್ಲ ನಾನು ಹೆಂಗೆ ರೊಟೇಟ್ ಮಾಡ್ತಾ ಇದ್ದೀನಿ ಅಂತ. ಹಿಂಗೆ ಹಾಕಿದ ತಕ್ಷಣ ಎಳೆದು ಬಿಡಬೇಕು, ಪಕ್ಕದಲ್ಲೇ ಲಾಕ್ ಮಾಡಬೇಕು. Long chain pull lock, long chain pull lock, long chain pull lock, long chain pull lock. ಗೊತ್ತಾಯ್ತಲ್ಲ? ಸೊ ಇದಾದಮೇಲೆ ಇದ್ರ ಕೆಳಗಡೆಗೂ ನೀವು ಬೇಸಾಗಿ ಚೈನ್ ಹಾಕಬೇಕು. ನೋಡಿ, ಇದ್ರ ಪಕ್ಕದಲ್ಲೇ ನೀವು ಚೈನ್ ಹಾಕಬೇಕು, ಆವಾಗ ನೀಟಾಗಿ ಕವರ್ ಆಗುತ್ತೆ, ಅನ್ಈವನ್ನಾಗಿ ಯಾವುದೇ ಥರ ಇರೋದಿಲ್ಲ. ಗೊತ್ತಾಯ್ತಲ್ಲ ಯಾವ ಥರ ಮಾಡಿದೆ ಅಂತ? ಸೊ ಈ ಬಟನ್ ಹೋಲ್ ಸ್ಟಿಚ್ನ ತುಂಬ ಅಂದರೆ ತುಂಬ ಪ್ರಾಕ್ಟೀಸ್ ಮಾಡಬೇಕು ನೀವು. ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ನನಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಇದಕ್ಕೆ ನಾನು ಕಳಿಸುವಂಥ ಇಮೇಜಲ್ಲಿ ಕೂಡ ನೀವು ವರ್ಕ್ ಮಾಡಬೇಕಾಗತ್ತೆ, ಓಕೆನಾ? ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ, ಓಕೆನಾ? Thank you and bye bye.